ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಮೂಲಕ ಮಾತೆ ದುರ್ಗೆಯ ಸಂದೇಶ, ನವರಾತ್ರಿ ಹಬ್ಬದ ಪ್ರಯುಕ್ತ ಮಾತೆ ದುರ್ಗೆಯ ಸಂದೇಶ ಏನಿದೆ ಅಂತ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಾಡ್ಕೊಂಡಿದ್ದೀರಿ ನೀವು ಇಷ್ಟು ದಿನ ಮಾಡಿರ್ತಕ್ಕಂತಹ ನವರಾತ್ರಿ ಸೇವೆ ಹೇಗೆ ತಾಯಿ ಸಲ್ಲಿಸ್ಕೊಂಡಿದ್ದಾಳೋ ಇಲ್ವೋ, ಅದಕ್ಕೆ ಮಾತೆಯ ಉತ್ತರ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ತುಂಬಾ ಜನ ಈ ಒಂದು ಸಂದೇಶನ ಕೇಳ್ತಾ ಇದ್ದೀರಾ. ಮಾತೆ ಇಲ್ಲಿ ಖಂಡಿತವಾಗ್ಲೂ ನಿಮ್ಮ ಭಕ್ತಿಗೆ ಮನಸೋತಿದ್ದಾಳೆ ಅಂತಾನೆ ಹೇಳ್ಬಹುದು. ನೀವು ಪ್ರೀತಿಯಿಂದ ಮಾಡಿರ್ತಕ್ಕಂತಹ ಸೇವೆ, ನಿಮ್ಮ ಮನೆಗೆ ಯಾವುದೋ ರೂಪದಲ್ಲಿ ಮಾತೆ ಬಂದಿದ್ದಾಳೆ, ಬಾಲಕಿ ರೂಪದಲ್ಲಿ ಅಥವಾ ಹಸುವಿನ ರೂಪದಲ್ಲಿ, ಪ್ರಾಣಿ ಪಕ್ಷಿಯ ರೂಪದಲ್ಲಿ ಆಗಿರ್ಲಿ, ಇನ್ಯಾರಾದ್ರೂ ವ್ಯಕ್ತಿಯ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೀವು ಮಾಡಿರ್ತಕ್ಕಂಥ ಸೇವೆನ ಪಡ್ಕೊಂಡು ಅನುಭವಿಸಿ ಖುಷಿಯಿಂದ ನಿಮ್ಮ ಮನೆಯಿಂದ ಹೋಗಿದ್ದಾಳೆ. ನಿಮ್ ಜೊತೆ ಇರೋದಕ್ಕೂ ಕೂಡ ಅವಳಿಗೆ ತುಂಬಾನೇ ಇಷ್ಟ ಆಗಿದೆ. ಹಾಗಾಗಿ ಅವಳು ಒಂದು ಅಂಶನ, ಒಂದು ಪಾಸಿಟಿವ್ divine ಎನರ್ಜಿನ ನಿಮ್ಮ ಮನೆಯಲ್ಲಿ ಉಳಿಸಿನೇ ಹೋಗಿದ್ದಾಳೆ, ಆಯ್ತಾ? ಆಮೇಲೆ ಇನ್ನೊಂದು ಏನ್ ಹೇಳ್ತಿದ್ದಾರೆ ಅಂದ್ರೆ, ಮುಖ್ಯವಾಗಿ ನೀವು ನವರಾತ್ರಿಗೆ ಮಾತ್ರ ಈ ಒಂದು ಭಕ್ತಿನ ಮೀಸಲಾಗಿ ಇಡೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮನಸ್ಸಿಂದ ಹೇಗೆ ನೀವು ಒಂಬತ್ತು ದಿನ ಆಚರಣೆ ಮಾಡಿದಿರೋ ಅದೇ ರೀತಿ ಮುಂದುವರಿಸ್ಕೊಳ್ತಾ ಹೋಗ್ರಿ. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ವರ್ಷ, ಪ್ರತಿ ತಿಂಗಳು ಹೀಗೆ ಮುಂದುವರಿಸ್ತಾ ಹೋಗ್ರಿ. ನಿಲ್ಸೋದಕ್ಕೆ ಹೋಗ್ಬೇಡಿ, ಆರಾಧನೆ ನಿಲ್ಲಿಸ್ಬೇಡಿ, ಪ್ರಾರ್ಥನೆನ ನಿಲ್ಸೋದಕ್ಕೆ ಹೋಗ್ಬೇಡಿ. ಪೂಜೆನ, ಪುನಸ್ಕಾರನ, ವ್ರತ ಆಚರಣೆಗಳನ್ನ ಮನಸ್ಸಿಂದ ನೀವು ಅವಳನ್ನ ಪ್ರಾರ್ಥನೆ ಮಾಡಿದ್ರು ಸಾಕು. ಒಟ್ಟು ಇಷ್ಟಾದ್ರೂ ನಿಮ್ ಕೈನಲ್ಲಿ ಸಾಧ್ಯ ಆದ್ರೆ ಮಾಡಿದ್ರು ಸಾಕು. ಯಾಕೆಂದ್ರೆ ಒಂದು ಒಂಬತ್ತು ದಿನಕ್ಕೆ ಮೀಸಲಾಗಿಟ್ಟು ಮತ್ತೆ ಮುಂದಿನ ದಿನಗಳಲ್ಲಿ ಮರೆಯೋದ್ರಿಂದನೂ ಏನಾಗುತ್ತೆ ಅಂತಂದ್ರೆ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಎನರ್ಜಿ ಜಾಸ್ತಿ ಬೇಕಾಗಿರುತ್ತೆ. ಆ ಎನರ್ಜಿನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಶೀಘ್ರವಾಗಿ ನಿಮ್ಮ ಕರ್ಮ ಫಲಗಳು ಕಳಿತಾ ಬರುತ್ತೆ. ಕರ್ಮ ಫಲಗಳು ಎಷ್ಟು ಶೀಘ್ರ ಕಳಿತಾವೋ ಅಷ್ಟು ಶೀಘ್ರ ನಿಮಗೆ ಒಳ್ಳೆಯದಾಗುತ್ತೆ, ಶುಭವಾಗುತ್ತದೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಹಾಗಾಗಿ ಹೆಚ್ಚಾನೆಚ್ಚು ಪೂಜೆ ಪುನಸ್ಕಾರ ವ್ರತ ಆಚರಣೆಗಳನ್ನ ಮಾಡೋದನ್ನ ನಿಲ್ಲಿಸೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ. ನಿಮ್ಮ ಪೂಜೆಗೆ, ಸೇವೆಗೆ, ನಿಮ್ಮ ಭಕ್ತಿಗೆ ಮನಸ್ಸು ಬಿಟ್ಟಿದ್ದಾಳೆ ಅಂತಾನೆ ಇಲ್ಲಿ ಹೇಳ್ಬಹುದು ಸ್ನೇಹಿತರೆ. ತುಂಬಾ ಜನ ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ, ವಿಷ್ಣು ಸಹಸ್ರನಾಮ ಆಗಿರ್ಲಿ, ಮಾತೆಗೆ ಸಂಬಂಧಪಟ್ಟಂತಹ ಹಲವಾರು ಸ್ತೋತ್ರ ಪಠಣೆಗಳನ್ನ ಮಾಡಿದ್ದೀರಿ, ಮಾಡುತ್ತಾ ಇದ್ದೀರಿ. ಅದನ್ನ ಹಾಗೆ ಚಾಲ್ತಿಯಲ್ಲಿಡಿ, ಮುಂದುವರೆಸಿಕೊಂಡು ಹೋಗ್ರಿ, ನಿಲ್ಸೋದಕ್ಕೂ ಹೋಗ್ಬೇಡಿ. ಅದ್ರಿಂದನೇ ನಿಮ್ಮ ಬ್ಲಾಕೇಜಸ್ಗಳೆಲ್ಲ ಸುಧಾರಿಸೋದು, ಕ್ಲಿಯರ್ ಆಗೋದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದು ಹಣಕಾಸಿಂದು ಸಂಬಂಧಗಳು, ರಿಲೇಶನ್ಶಿಪ್ ಆಗಿರ್ಲಿ ಅಥವಾ ವ್ಯವಹಾರದ್ದೇ ಆಗಿರ್ಲಿ, ಇನ್ನು ಯಾವುದೇ ಆಗಿರ್ಲಿ, ಮಕ್ಕಳ ವಿಚಾರದಲ್ಲಿ ಆಗಿರ್ಲಿ, ಪ್ರೀತಿ ವಿಷಯದಲ್ಲಿ ಆಗಿರ್ಲಿ, ಅಥವಾ ಮನೆ ಕಟ್ಟುವ ವಿಚಾರ ಎಕ್ಸೆಟ್ರಾ ಯಾವುದೇ ವಿಚಾರಗಳ ಆಗಿರ್ಲಿ, ಅವು ಬಗೆಹರಿಬೇಕು ಅಂತಂದ್ರೆ ಒಂಬತ್ತು ದಿನಕ್ಕೆ ಮಾತ್ರ ಮೀಸಲಾಗಿ ಕೂರ್ಸೋದಕ್ಕೆ ಹೋಗ್ಬೇಡಿ. ನೀವು ಮನಸ್ಸಿನಿಂದ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದ್ರು ಸಾಕು, ನಾನು ನಿಮಗೆ ಒಲಿತೀನಿ ಅಂತ ಇಲ್ಲಿ ಹೇಳ್ತಿದ್ದಾಳೆ ಮಾತೆ. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ಈ ಒಂದು ಮಂತ್ರ ಪಠಣಗಳನ್ನ ನಿಮ್ಮ ಮನೆಯಲ್ಲಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಬ್ಲಾಕೇಜಸ್ ಎಲ್ಲ ಕ್ಲಿಯರ್ ಆಗ್ತದೆ ಅಂತ ಹೇಳಿದ್ದಾರಲ್ಲ, ಅದರ ಜೊತೆಗೆ ಮಾಟ ಮಂತ್ರ ಮಾಡಿಸಾಕಿದ್ರು ಸಹಿತ ಹೊರಗೆ ಹೋಗುತ್ತೆ. ಅದನ್ನು ಸಹಿತ ಆ ಒಂದು ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಅವನ್ನ ನಿಲ್ಸೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಆರೋಗ್ಯದ ಸಮಸ್ಯೆ ಕೂಡ ಬಗೆಹರಿಯುತ್ತದೆ. ಈ ಮಂತ್ರ ಸ್ತೋತ್ರಗಳನ್ನ ನೀವು ಮನೆಯಲ್ಲಿ ಕೇಳೋದ್ರಿಂದನೂ ಆಗಿರ್ಲಿ, ಓದೋದ್ರಿಂದನೂ ಆಗಿರ್ಲಿ, ನಿಲ್ಸೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮಾತೆ ಈ ಒಂದು ಸಂದೇಶನ ನೀವು ಅರ್ಥ ಮಾಡ್ಕೊಂಡ್ರೆ ಸರಳವಾಗಿರ್ತಕ್ಕಂತಹ ಪರಿಹಾರ, ಆದರೆ ತುಂಬಾನೇ ಪರಿಣಾಮಕಾರಿಯಾಗಿ ನಿಮಗೆ ಫಲನ ನೀಡುತ್ತೆ. ಪರಿಣಾಮಕಾರಿ ಅಂತಂದ್ರೆ ಪವರ್ಫುಲ್ ಆಗಿ ಎಲ್ಲೆಲ್ಲ ಹೋಗಿ ಅಷ್ಟೊಂದು ಕಷ್ಟಪಟ್ಟೆಲ್ಲ ತುಂಬಾ ಕಷ್ಟಪಟ್ಟು ವ್ರತಗಳನ್ನ ಮಾಡಿ ಮಾಡಿದ್ರೆ ಅಷ್ಟೇನ ದೇವ್ರು ಒಲಿಯೋದು ಅಂತ ನೀವು ಅನ್ಕೊಂಡಿರ್ತೀರ. ಹಾಗಿಲ್ಲ, ನೀವು ಅತಿಯಾದ ಕಠಿಣವಾದ ವ್ರತಗಳನ್ನ ಮಾಡಿದ್ರೆ ಅಷ್ಟೇ ದೇವ್ರು ಒಲಿತಾನೆ ಅನ್ನೋದು ಒಬ್ಬೊಬ್ರದ್ದು ಒಂದೊಂದು ನಂಬಿಕೆ ಇರುತ್ತೆ. ಆ ತರ ಅದು ಒಂದು ನಿಮ್ಮ ನಿಮ್ಮ ನಂಬಿಕೆ. ನೀವು ಅಲ್ಲಿ ಮುಖ್ಯವಾಗಿ ಏನಿರುತ್ತೆ ಅಂದ್ರೆ ನಿಮ್ಮ ನಂಬಿಕೆ, ನಿಮ್ಮ ಸಕಾರಾತ್ಮಕ ಯೋಚನೆ, ನಿಮ್ಮ ತಾಳ್ಮೆ, ಇಷ್ಟು ನೀವು ಆ ದೇವ್ ನೀವು ನಂಬೋ ದೈವಕ್ಕೆ ಅರ್ಪಿಸಿದ್ ಬಿಟ್ರಿ ಅಂದ್ರೆ ಆ ದೈವ ಎಲ್ಲಾನು ತನ್ನ ಪಾಡಿಗೆ ತಾನು ನೋಡ್ಕೊಂತಾ ಹೋಗುತ್ತೆ ನಿಮ್ಮನ್ನ. ನೀವು ಎಲ್ಲಿ ತನಕ ನಿಮ್ಮ ಜವಾಬ್ದಾರಿನ ನೀವೇ ಒಪ್ಕೊಂಡು ನನ್ನ ಕೈನಲ್ಲಿ ಇದಾಗಲ್ಲ ಅಂತೇಳಿ ನೀವು ಯಾವಾಗ ಅದನ್ನ ದೇವರಿಗೆ ಅರ್ಪಿಸ್ತೀರಲ್ಲ, ನೀವು ನಂಬಿರೋ ದೇವರಿಗೆ ದೇವರಿಗೆ ಆ ದೇವರು ಎಲ್ಲ ನೋಡ್ಕೊಳ್ತಾ ಹೋಗ್ತಾನೆ ಮುಂದೆ. ಅಲ್ಲಿವರೆಗೂ ನಿಮ್ಗೆ ಪರೀಕ್ಷೆಗಳು ಇದ್ದೇ ಇರುತ್ತೆ. ನೀವು ಯಾಕೆಂದ್ರೆ ನಮ್ಮನ್ನ ಸ್ಟ್ರಾಂಗ್ ಮಾಡ್ತಿರ್ತಾನೆ ಆ ಟೈಮ್ನಲ್ಲಿ. ನಾವು ನಂಬಿರೋ ದೈವ ಎಷ್ಟು ಸ್ಟ್ರಾಂಗ್ ಮಾಡ್ತಿರ್ತಾನೆ ಅಂದ್ರೆ ನಮ್ಗೆ ಯೋಚನಾ ರೀತಿನ ಕೊಡ್ತಿರ್ತಾನೆ. ಬದಲಾಯಿಸ್ಕೊಂಡು ನಾವು ಹೇಗೆ ಇಂಪ್ರೂವ್ ಮಾಡ್ಕೋಬಹುದು, ನಮ್ಮನ್ನ ನಾವು ಯಾವ ರೀತಿ ಬದಲಾಯಿಸ್ಕೊಂಡು ನಮ್ಮನ್ನ ನಾವು ಉತ್ತಮ ಉತ್ತಮಗೊಳಿಸಿಕೊಳ್ಳಬಹುದು ಅನ್ನೋದು ಅನ್ನೋದತ್ತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗಾಗಿ ಅವನ ರೀತಿ ನೀತಿಗಳನ್ನ ಅರ್ಥ ಮಾಡ್ಕೊಳ್ರಿ. ಕೇವಲ ಒಂಬತ್ತು ದಿನಗಳಿಗೆ, ಐದು ದಿನಗಳಿಗೆ, ಅವತ್ತಿನ ದಿನಗಳಿಗೆ ಮಾತ್ರ ಮೀಸಲಾಗಿಡ್ಬೇಡ್ರಿ. ಏನಾಗುತ್ತೆ ಐದು ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡೋದ್ರಿಂದ? ಮೂರೊತ್ತು ಊಟ ಮಾಡ್ತೀವಿ, ತುಂಬಾ ಸುಸ್ತಾಯ್ತು ಅಂದ್ರೆ ನಿದ್ದೆ ಮಾಡ್ತೀವಿ, ರೆಸ್ಟ್ ಮಾಡ್ತೀವಿ, ಮೊಬೈಲ್ ನೋಡ್ತೀವಿ, ಅವಕ್ಕೆಲ್ಲ ಟೈಮ್ ಇರುತ್ತೆ. ನಾವು ನಂಬಿರೋ ದೈವದ ಒಂದು ನಾಮ ಜಪಗಳನ್ನ ಮಾಡೋದಕ್ಕಾಗಿರ್ಲಿ, ಸ್ತೋತ್ರಗಳನ್ನ ಓದೋದಕ್ಕಾಗಿ ನಮಗೆ ಅಷ್ಟು ಟೈಮ್ ಇರೋದಿಲ್ವಾ? ಇದು ಆ ದೇವರಿಗೆ ಕೊಡ್ತಾ ಇರೋ ಟೈಮ್ ಎಷ್ಟು ಮುಖ್ಯನೋ ಆ ದೇವರು ನಾವು ಕೊಟ್ಟಿರೋ ಟೈಮಿಗೆ ಅಷ್ಟೇ ಪ್ರಾಮುಖ್ಯತೆ ಆ ದೇವರ ಕಡೆಯಿಂದ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ನೋಡೋರ್ ಕಣ್ಣಿಗೆ ಅದು ಇಷ್ಟೆಲ್ಲ ಮಾಡಿದೀನಿ ನನಗೆ ಫಲ ಕೊಟ್ಟಿಲ್ಲ ಅಂತ ನಿಮ್ಗೆ ಅನ್ನಿಸ್ಬಹುದು. ಖಂಡಿತವಾಗ್ಲೂ ಮಾಡಿದ ವ್ರತ ಪೂಜೆ ಫಲ ಯಾವತ್ತೂ ಕೊಡ್ಲಾರ್ದಂಗೆ ಇರಲ್ಲ. ಆ ಟೈಮ್ ಸ್ವಲ್ಪ ನಿಧಾನ ಆಗಿರಬಹುದು, ಆ ಟೈಮಲ್ಲಿ ನಾವ್ ಅನ್ಕೊಂಡಿದ್ದಕ್ಕೆ ವಿರುದ್ಧವಾಗಿನೂ ನಡೆದಿರಬಹುದು. ಆದ್ರೆ ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಕಾರಣಗಳಿರುತ್ತೆ. ಆ ಕಾರಣಗಳನ್ನ ತಿಳ್ಕೊಳ್ಳೋಷ್ಟು ಮಟ್ಟಿಗೆ ನಾವು ದೊಡ್ಡವರಾಗಿರೋದಿಲ್ಲ. ಆದ್ರೆ ನಾವು ಯಾವತ್ತಿಗೂ ನಮ್ಮ ದೇವರ ಮೇಲೆ ನಂಬಿಕೆ ಕಳ್ಕೊಳ್ಳಿಲ್ದಂಗೆ ನಮ್ಮ ಆಚರಣೆಗಳನ್ನ ನಾವು ನಿಲ್ಲಿಸ್ಲಿಲ್ದಂಗೆ ಮುಂದುವರ್ಸ್ಕೊಂಡು ಹೋಗೋದೇ ಉತ್ತಮ. ಅದರಿಂದನೇ ನಮಗೆ ಒಳ್ಳೆಯದಾಗೋದು. ನಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಶೀಘ್ರ ಉತ್ತರ ಆ ದೈವ ಕೊಡ್ತಾರೆ. ಆ ದೈವದ ಜೊತೆ ನೀವು ಕಮ್ಯುನಿಕೇಟ್ ಮಾಡಿ, ನಿಮ್ಮೆಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ ಸ್ನೇಹಿತರೆ. ಮಾತೆ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಮಾತೆಯನ್ನು ಭಕ್ತಿಯಿಂದ ಕರೆದರೆ ಸಾಕು, ಅವಳು ಯಾವ ಅಡೆತಡೆಗಳನ್ನು ಸಹಿತ ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿರಲು ಬಿಡುವುದಿಲ್ಲ. ನಿಮ್ಮ ಮನೆಗೆ ಶಾಂತಿ, ನಿಮ್ಮ ಹೃದಯಕ್ಕೆ ಸಂತೋಷ, ನಿಮ್ಮ ಜೀವನಕ್ಕೆ ಬೆಳಕು ತುಂಬುತ್ತೇನೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಆ ಒಂದು ದಿನಗಳ ಬಗ್ಗೆ, ಆ ನೀವು ಫೇಸ್ ಮಾಡ್ತಿರೋ ಸಿಚುಯೇಷನ್ ಬಗ್ಗೆ ಮಾತೆಗೂ ಸಹಿತ ಬೇಜಾರಿದೆ. ಆದರೆ ಕರ್ಮಫಲಗಳನ್ನು ನಾವು ಅನುಭವಿಸಬೇಕು. ಆ ಸಂದರ್ಭಗಳನ್ನ ನಾವು ಸೂಕ್ತ ರೀತಿಯಲ್ಲಿ ಬಳಸಿಕೊಂಡು ನಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬಹುದು ಅನ್ನೋ ಯೋಚನಾ ರೀತಿನ ನೀವು ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಯೋಚನಾ ರೀತಿ ಹೆಂಗೆ ಅಂತ ಅಂದ್ರೆ, ಈಗ ಒಂದು ಕಷ್ಟ ಅಂತ ಇದ್ ಅಂತ ಇದ್ದಾಗ ಅಲ್ಲಿ ಸಮಸ್ಯೆಗೆ ಪರಿಹಾರ ಅನ್ನೋದಿರುತ್ತೆ. ಪರಿಹಾರನ ಕಂಡುಕೊಳ್ಳೋದಕ್ಕೆ ಮಾರ್ಗ ಇರುತ್ತೆ, ಅದನ್ನ ನೀವು ಕಂಡು ಹಿಡಿಬೇಕು. ಅದಕ್ಕೆ ಸೂಕ್ತ ವ್ಯಕ್ತಿಯಿಂದ ಸಜೆಷನ್ಸ್ನ ಪಡ್ಕೊಳ್ಳೋದನ್ನ ಕಲೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ದೈವಿ ಶಕ್ತಿ ನಿಮ್ಮೊಂದಿಗಿದೆ. ನೀವು ಕಳೆದ ಕೆಲವು ದಿನಗಳಲ್ಲಿ ಎದುರಿಸಿದ ಕಷ್ಟಗಳು, ಅಡೆತಡೆಗಳು ಎಲ್ಲವೂ ಇವಾಗ ಸ್ವಚ್ಛ ಆಗ್ತಾ ಇದೆ. ಯಾವುದು ನಿಮ್ಮ ಜೀವನದಲ್ಲಿ ಅಡೆತಡೆಗಳು ಉಳಿದಿಲ್ಲ, ಉಳಿಯೋದಕ್ಕೂ ನಾನು ಬಿಡೋದಿಲ್ಲ. ಈ ಒಂಬತ್ತು ದಿನದ ನಿಮ್ಮ ಸೇವೆಯಲ್ಲಿ ನಿಮ್ಮ ಒಂಬತ್ತು ಜನ್ಮಕ್ಕಾಗುವಷ್ಟಿರ್ತಕ್ಕಂತಹ ಪಾಪ ಕರ್ಮಗಳು ಎಲ್ಲಾನು ನಾನು ತೆಗೆದ್ಬಿಟ್ಟಿದ್ದೀನಿ ಅಂತ ಇಲ್ಲಿ ಮಾತೆ ಇಲ್ಲಿ ಹೇಳ್ತಿದ್ದಾರೆ. ನೀವು ನಂಬಿಕೆಯಿಂದ ಮುಂದೆ ಹೆಜ್ಜೆ ಇಡಿ, ನಾನು ನಿಮ್ಮೊಂದಿಗಿದ್ದೇನೆ ಅಂತ ಇಲ್ಲಿ ಮಾತೆ ಹೇಳುತ್ತಿದ್ದಾರೆ ಸ್ನೇಹಿತರೆ. ಮಾತೆನೇ ನಿಮ್ ಜೊತೆಗಿದ್ದಾಳೆ ಅಂತ ಅಂದ್ರೆ ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡೋದಕ್ಕೆ ಏನು ಸಮಸ್ಯೆ, ಏನು ನಿಮ್ಗೆ ತಡೆ ಹಿಡಿತಾ ಇರೋದು? ಕುತ್ಕೊಂಡು ಯೋಚನೆ ಮಾಡಿ. ನಿಮ್ಮ ಎಷ್ಟು ನೀವು ಕಂಫರ್ಟ್ ಝೋನ್ ಅಲ್ಲಿ ಇರ್ತಿರಲ್ಲ, ನನ್ನ ಕೈನಲ್ಲಿ ಇದು ಆಗಲ್ಲ, ನನಗೆ ಇದಕ್ಕೆ ಹೋದ್ರೆ ಭಯ ಆಗುತ್ತೆ, ನನಗೆ ಹಂಗಾಗುತ್ತೆ, ನನಗೆ ಹಿಂಗಾಗುತ್ತೆ, ಅವರು ಬೇಕೇ ಬೇಕು ಅಂತ ಡಿಪೆಂಡೆನ್ಸಿ, ಇಂಥದ್ರಿಂದ ಹೊರಗೆ ಬನ್ನಿ, ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಆಗುತ್ತೆ. ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳಿ, ಹೆಸಿಟೇಟ್ ಮಾಡ್ಕೋಬೇಡ್ರಿ, ಮುಜುಗರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏನು ಇಲ್ಲ, ಇಲ್ಲಿ ಎಲ್ಲಾರು ತಿಳ್ಕೊಂಡಿರೋರೇ ಇಲ್ಲ. ಈ ಪ್ರಪಂಚದಲ್ಲಿ ಎಲ್ಲರೂ ಒಂದಲ್ಲ ಒಂದು ವಿಷಯದಲ್ಲಿ ದಡ್ಡರೇ ಇರ್ತಾರೆ, ಆಯ್ತಾ? ಕಂಪ್ಯಾರಿಸನ್ ಮಾಡ್ಕೊಳೋದಕ್ಕೆ ಹೋಗ್ಬೇಡಿ. ನಿಮ್ಮನ್ನ ನೀವು ಉತ್ತಮಗೊಳಿಸ್ಕೋಬೇಕಂದ್ರೆ ತಿಳ್ಕೊಳ್ಳೋದ್ರಲ್ಲಿ ಏನ್ ತಪ್ಪಿದೆ, ತಿಳ್ಕೊಂಡು ಮುಂದುವರಿರಿ, ಬದಲಾವಣೆ ಮಾಡ್ಕೊಳ್ಳಿ. ಬದಲಾವಣೆಯಿಂದ ಎಲ್ಲಾನು ಬದಲಾಗೇ ಆಗುತ್ತೆ. ಯೋಚನಾ ರೀತಿ ಬದಲಾಯಿಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅದ್ಭುತ ನಡೆದೇ ನಡೆಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಮಾತೇನೆ ನಿಮ್ಮ ಜೊತೆ ಇದ್ದಾಳೆ ಅಂತಂದ್ರೆ ಅವಳ ಕೃಪೆಯಿಂದ ಸಕಲವೂ ನಿಮ್ಮ ಜೀವನದಲ್ಲಿ ಒಳಿತಾಗುತ್ತದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಮಾತೆಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಬಹುನಿರೀಕ್ಷಿತ ಬದಲಾವಣೆಯು ತೆರೆದುಕೊಳ್ಳುತ್ತಿದೆ ಎಂದು ಮಾತೆಯು ಹೇಳುತ್ತಿದ್ದಾರೆ. ವಿಳಂಬಗಳು, ಅನುಮಾನಗಳು ಮತ್ತು ಅನಿಶ್ಚಿತತೆಯ ಚಕ್ರವು ಕೊನೆಗೊಳ್ಳುತ್ತಿದೆ ಮತ್ತು ನೀವು ಒಮ್ಮೆ ಮುಚ್ಚಲಾಗಿದೆ ಎಂದು ಭಾವಿಸಿದ ಬಾಗಿಲುಗಳು ತೆರೆಯುತ್ತಲಿವೆ. ಇದು ಅನಿರೀಕ್ಷಿತ ಅವಕಾಶಗಳು, ಹೊಸ ಸಂಪರ್ಕಗಳು ಅಥವಾ ಬಹುನಿರೀಕ್ಷಿತ ಪ್ರಗತಿಯ ರೂಪದಲ್ಲಿ ಬರಬಹುದಾಗಿದೆ. ಸಂದೇಶ ಸ್ಪಷ್ಟವಾಗಿದೆ, ನಿಮ್ಮ ತಾಳ್ಮೆಗೆ ಪ್ರತಿಫಲ ಸಿಗುತ್ತಿದೆ. ಮಾತೆಯ ಪ್ರಕ್ರಿಯೆಯನ್ನು ನಂಬಿರಿ, ಏಕೆಂದರೆ ದೈವಿಕ ಸಮಯವು ಈಗ ನಿಮ್ಮ ಜೀವನವು ಮತ್ತೆ ಹಗುರ, ಪ್ರಕಾಶಮಾನ ಮತ್ತು ಭರವಸೆಯಿಂದ ತುಂಬುತ್ತಿದೆ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾರೆ ಸ್ನೇಹಿತರೆ.
ನೀವು ಮೌನವಾಗಿ ಬಯಸಿದ್ದೊಂದು ಈಗಾಗಲೇ ಈಡೇರುತ್ತಲಿದೆ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನೀವು ಈಗ ಪೂರ್ಣ ಚಿತ್ರವನ್ನು ನೋಡಲು ಸಾಧ್ಯವಾಗದಿದ್ದರೂ ವಿಷಯಗಳ ಪರದೆಯ ಹಿಂದೆ ಕೆಲಸ ಮಾಡುತ್ತಿವೆ. ಅಂದ್ರೆ ನಿಮಗೆ ಗೊತ್ತಿಲ್ಲದೆ ಮಾತೆ ಆಶೀರ್ವಾದದಿಂದ ಆಶೀರ್ವಾದದಿಂದ ನಿಮ್ಮ ಹಿಂದೆ ಅವಳೇ ಕೆಲಸ ಮಾಡ್ತಾ ಇದ್ದಾಳೆ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ. ನೀವು ಕೇಳಿದ್ದಕ್ಕೆ ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕೆಂದು ಮಾತೆಯು ಇಲ್ಲಿ ಬಯಸುತ್ತಿದ್ದಾರೆ. ಅದು ನೀವು ಯೋಜಿಸುವುದಕ್ಕಿಂತ ಹತ್ತಿರದಲ್ಲಿದೆ. ಯಾವುದು ನಿಜವಾಗಿಯೂ ವಿಳಂಬವಾಗಿಲ್ಲ. ಪರಿಪೂರ್ಣ ಸಮಯಕ್ಕೆ ಸರಿಯಾಗಿ ಶೀಘ್ರದಲ್ಲೇ ಈಡೇರುತ್ತದೆ ಎಂಬುದನ್ನು ನೀವು ಅರಿತುಕೊಳ್ಳುತ್ತೀರಿ ಅಂತ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಮಾತೆಯು ನಿಮಗೆ ಏನು ಹೇಳುತ್ತಿದ್ದಾರೆ ಎಂದರೆ, ಮುಂದೆ ಬರುವ ದಿನಗಳಲ್ಲಿ ನಿಮಗೆ ಅದೃಷ್ಟ ಬರಲಿದೆ. ಹೊಸ ಯೋಜನೆಗಳು ಮತ್ತು ಒಳ್ಳೆ ಕೆಲಸವಾಗುವ ಸೂಚನೆ, ಫಲಭರಿತ ದಿನಗಳು ಮತ್ತು ಫಲಿತಾಂಶಗಳು ಬರಲಿವೆ. ನೀವು ಸರಿಯಾದ ದಾರಿಯಲ್ಲಿದ್ದೀರಾ ಎಂದು ಮಾತೆ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನೀವು ಬಯಸಿದಂತ ವಸ್ತುಗಳು, ಕೆಲಸಗಳು, ಅವಕಾಶಗಳು ನಿಮ್ಮತ್ತ ಒಲಿದು ಬರಲಿದೆ. ಒಂದು ಅಚಾನಕ್ ಪ್ರೀತಿಯ ಜೀವನ ನಿಮ್ಮ ಬಾಳಲ್ಲಿ ಬರಲಿದೆ ಎಂದು ನೀವು ನಂಬುವ ದೇವಿಯು ಹೇಳುತ್ತಿದ್ದಾಳೆ ಸ್ನೇಹಿತರೆ. ಮುಂದೆ ಬರುವ ದಿನಗಳಲ್ಲಿ ಸುಖ ಸಮೃದ್ಧಿ ನಿಮ್ಮತ್ತ ಬರಲಿದೆ. ಒಂದು ಧನಾತ್ಮಕ ಶಕ್ತಿ ನಿಮ್ಮತ್ತ ಸುಳಿಯಲಿದೆ. ನಿಮ್ಮ ಹಿಂದಿನ ಕೆಟ್ಟ ಕರ್ಮ ಕಳೆಯುವ ಸಮಯ ಇದಾಗಿದೆ ಎಂದು ಮಾತೆಯು ಇಲ್ಲಿ ಹೇಳುತ್ತಿದ್ದಾಳೆ ಸ್ನೇಹಿತರೆ. ತುಂಬಾ ಜನ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೇನೆ ತುಂಬಾನೇ ಚಿಂತನೆ ಮಾಡ್ತಿದ್ದೀರಾ. ಚಿಂತೆ ಮಾಡೋದನ್ನ ನಿಲ್ಲಿಸಿ ಸುಖವಾಗಿ ನಿದ್ರೆ ಬರುತ್ತೆ, ಆಯ್ತಾ? ಮೊದಲನೇದಾಗಿ ಚಿಂತೆ ಮಾಡದೆ ಹೇಗೆ ಇರೋದು, ಇಷ್ಟು ಕಷ್ಟ ಪಡ್ತಾ ಇದ್ದೀವಿ ಜೀವನದಲ್ಲಿ, ಅದು ಆ ಕಷ್ಟದ ಮುಂದೆ ನಿದ್ದೆ ಅನ್ನೋದೇ ಓಡೋಗ್ಬಿಟ್ಟಿದೆ ಅಂತ ನೀವು ಮತ್ತೆ ಚಿಂತೆ ಮಾಡ್ತಾ ಇದ್ದೀರಾ. ಯಾವಾಗ ನಾವು ಚಿಂತೆ ಮಾಡೋದನ್ನ ನಿಲ್ಲಿಸಿ ನಮ್ಮ ಚಿಂತೆಗಳನ್ನ ಆ ದೇವರ ಪಾದಕ್ಕೆ ಅರ್ಪಿಸ್ತೀವೋ ಆ ದೇವರು ಮುಂದುವರಿಸ್ಕೊಳ್ತಾ ಹೋಗ್ತಾನೆ ನಮ್ಮ ಜೀವನನ. ನಾವು ಎಲ್ಲಿ ತನಕ ನಮ್ಮ ಭಾರಗಳನ್ನ ನಮ್ಮ ಮೇಲೆ ಹಾಕಿಕೊಂಡು ನಾವು ಕುತ್ಕೋತೀವೋ ಅಲ್ಲಿ ತನಕ ಚಿಂತೆಗಳು ಆಗ್ಲಿ ನಿದ್ದೆ ಆಗ್ಲಿ ನಮ್ಮ ಜೀವನದಲ್ಲಿ ಚಿಂತೆ ನಮ್ಮ ಜೀವನದಿಂದ ಹೊರಗೆ ಹೋಗಲ್ಲ, ನಿದ್ದೆ ಬರೋದಿಲ್ಲ. ಮೊದಲನೇದಾಗಿ ನಾವು ನಂಬಿರೋ ದೇವ್ರು ಎಷ್ಟು ಪವರ್ಫುಲ್ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅವಾಗ ನಾವು ಚಿಂತೆಗಳಿಂದ ಹೊರಗ್ ಬಂದು ಆರಾಮಾಗಿ ನಿದ್ದೆ ಮಾಡಬಹುದು, ಸೊಲ್ಯೂಷನ್ನ ನಾವು ಹುಡ್ಕೋಬಹುದು ಅಲ್ವಾ? ಹಾಗಾಗಿ ಚಿಂತೆ ಮೇಲೆ ಫೋಕಸ್ ಮಾಡೋದಕ್ಕೆ ಹೋಗ್ಬೇಡಿ, ಕಷ್ಟಗಳ ಮೇಲೆ ಫೋಕಸ್ ಮಾಡಬೇಡಿ, ಕಷ್ಟನ ಹೇಗೆ ಪರಿಹಾರ ಮಾಡೋದು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ ಅಂತ ಇಲ್ಲಿ ಮಾತೆ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಮಾತೆಯ ಸಕಲ ಗುಣಗಳು ನಮ್ಮಲ್ಲಿ ಅಡಗಿರುತ್ತವೆ ಸ್ನೇಹಿತರೆ, ಅವುಗಳನ್ನ ಸರಿಯಾದ ರೀತಿನಲ್ಲಿ ಬಳಸ್ಕೊಳ್ಳಿ ಅಂತ ಇಲ್ಲಿ ಮಾತೆ ಹೇಳ್ತಿದ್ದಾಳೆ. ಮಾತೆ ತಾಳ್ಮೆ ಸ್ವರೂಪಿಣಿ, ಅಷ್ಟೇ ಕೋಪಿಷ್ಟೆ, ಅಷ್ಟೇ ದಯಾಮಯಿ, ಅಷ್ಟೇ ಕರುಣಾಮಯಿ, ಅಷ್ಟೇ ಪವರ್ಫುಲ್ ಕೂಡ, ಅಷ್ಟೇ ಶಾಂತ ಮೂರ್ತಿ ಅಂತಾನೂ ಹೇಳ್ಬಹುದು. ಅವಳು ಯಾವ ಟೈಮ್ನಲ್ಲಿ ಕೋಪ ಮಾಡ್ಕೋಬೇಕು, ಯಾವ ಟೈಮ್ನಲ್ಲಿ ನಗಬೇಕು, ಯಾವ ಟೈಮ್ನಲ್ಲಿ ಮುಗುಳ್ನಗೆ ನೀಡಬೇಕು, ಯಾವ ಟೈಮ್ನಲ್ಲಿ ಅಸ್ತ್ರನ ಎತ್ತಬೇಕು, ಯಾವ ಟೈಮ್ನಲ್ಲಿ ಯುದ್ಧನ ಮಾಡಬೇಕು, ಯಾವ ಟೈಮ್ನಲ್ಲಿ ಸರಳವಾಗಿ ಸಮಸ್ಯೆಗಳನ್ನ ಬಗೆಹರಿಸಬಹುದು, ಎಲ್ಲಾ ರೀತಿಯಿಂದನೂ ಮಾತೆಯನ್ನು ನೋಡಿ ನಾವು ಕಲ್ತ್ಕೊಳ್ತಕ್ಕಂತಹ ಸಾಕಷ್ಟು ವಿಚಾರಗಳಿದಾವೆ. ಅದೇ ರೀತಿ ಅವುಗಳನ್ನು ನಾವು ಸಹಿತ ಕರೆಕ್ಟಾಗಿ ನಮ್ಮ ಜೀವನದಲ್ಲಿ ಬಳಸಿಕೊಳ್ಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಅನ್ನೆಸೆಸರಿ ಕೋಪ ಮಾಡ್ಕೊಳ್ಳೋದು, ದ್ವೇಷ ಮಾಡೋದು, ಒಬ್ಬರನ್ನ ನಿಂದನೆ ಮಾಡೋದಾಗಿರ್ಲಿ, ನನ್ನಲ್ಲಿ ಆ ಪವರ್ ಇದೆ, ಸ್ಟ್ರೆಂತ್ ಇದೆ ಅಂತೇಳಿ ಇನ್ನೊಬ್ರ ಮೇಲೆ ಹರಿ ಆಯೋದಾಗಿರ್ಲಿ, ಅಂತವೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸಮಯ ಸಂದರ್ಭಗಳಿಗೆ ತಕ್ಕಂತೆ ವರ್ತನೆನ ಮಾಡಿ. ಹಾಗಂತೇಳಿ ಇಲ್ಲಿ ಯಾರನ್ನೂ ದ್ವೇಷ ಮಾಡಿ ಅಂತ ಇಲ್ಲಿ ಮಾತೆ ಹೇಳ್ತಿಲ್ಲ. ಅಥವಾ ಯಾರಿಗೂನು ನೀನು ಕ್ಷಮೆ ಕೊಡ್ಲೇಬೇಕಾ, ಅವ್ರಿಗೆ ಕ್ಷಮೆ ಕೊಡೋದಕ್ಕೆ ಅರ್ಹರಲ್ಲ, ಆದ್ರೆ ನಾನು ಕ್ಷಮೆ ಕೊಡ್ಬೇಕಂತ ನೀವು ಕೇಳ್ತಿದ್ರೆ ಖಂಡಿತವಾಗ್ಲೂ ಕ್ಷಮೆನ ಕೊಡ್ಲೇಬೇಕು. ಯಾಕೆಂದ್ರೆ ಮಾತೇನು ಕೂಡ ಕ್ಷಮೆಯ ಧರಿತ್ರಿ ಆಗಿರೋದ್ರಿಂದ ನಾವು ಕ್ಷಮೆ ಕೊಡೋದ್ರಿಂದ ನಾವು ನೆಮ್ಮದಿಯಾಗಿರ್ತೀವಿ ಫಸ್ಟ್ ಆಫ್ ಆಲ್. ಆಮೇಲೆ ಅವ್ರ ಕರ್ಮನ ದೇವಿ ನೋಡ್ಕೊಳ್ತಾ ಹೋಗ್ತಾಳೆ. ಈ ರೀತಿಯಾಗಿ ಯಾವ ಸಂದರ್ಭಗಳಿಗೆ ಏನನ್ನ ನಾವು ಬಳಸ್ಕೋಬೇಕೋ ಅವುಗಳನ್ನ ನಾವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ, ನಮ್ಮ ಸಾಂಸಾರಿಕ ಜೀವನದಲ್ಲಿ ಆಗಿರ್ಲಿ, ಎಲ್ಲೇ ಕೆಲಸ ವ್ಯವಹಾರಗಳಲ್ಲಿ ಆಗಿರ್ಲಿ, ನಮ್ಗೆ ಮನಸ್ತಾಪಗಳು ಬರೋದಿಲ್ಲ, ಸಂಬಂಧಗಳು ಸರಿಯಾಗಿ ಉಳಿಯುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್, ಓಂ ದುಂ ದುರ್ಗಾಯೇ ನಮಃ.